ಲಕ್ಷ್ಮೀದೇವಿಯು ಸಂಪತ್ತಿನ ದೇವತೆ. ಜೀವನದಲ್ಲಿ ಬಡತನ, ದಾರಿದ್ರ್ಯದಂತಹ ಸಮಸ್ಯೆಗಳು ಕಾಡಬಾರದೆಂದರೆ ಲಕ್ಷ್ಮೀದೇವಿಯ ಅನುಗ್ರಹ ತುಂಬ ಮುಖ್ಯ. ಲಕ್ಷ್ಮೀದೇವಿಯ ಆಶೀರ್ವಾದವು ಲಭಿಸಿತೆಂದರೆ ಸಾಕು, ಎಂತಹ ಕಡುಬಡವರಿದ್ದರೂ ಕೋಟ್ಯಾಧಿಪತಿಗಳಾಗುತ್ತಾರೆ. ಲಕ್ಷ್ಮೀದೇವಿಯನ್ನು ಭಕ್ತಿಯಿಂದ ಪೂಜಿಸಿ ಆರಾಧಿಸಿದರೆ ಮನೆಯಲ್ಲಿ ಧನಕನಕಗಳು, ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಬಹಳ ಜನರು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೈಗೆ ಹಣ ಬಂದ ತಕ್ಷಣವೇ ಖರ್ಚುಗಳು ಹೆಚ್ಚಾಗಿ ಸಂಪಾದನೆಯ ಹಣ ಕೈಯಲ್ಲಿ ನಿಲ್ಲುವುದೇ ಇಲ್ಲ. ಇದರ ಜೊತೆಗೆ ಸಾಲದ ಸಮಸ್ಯೆಗಳು ಕೂಡ ಬಾಧಿಸುತ್ತವೆ. ಈ ರೀತಿಯ ಹಣದ ಸಮಸ್ಯೆಗಳನ್ನು ತೆಗೆದುಹಾಕಲು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ನಿಯಮಗಳನ್ನು ಪಾಲಿಸುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹವು ಲಭಿಸಿ ಸಂಪತ್ತು ಹರಿದು ಬರುತ್ತದೆ. ಇದರಿಂದ ಹಣಕಾಸಿನ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿದು ಮನೆಯಲ್ಲಿ ಸಂಪತ್ತು, ಸುಖ, ಸಂತೋಷವು ಪ್ರಾಪ್ತಿಯಾಗುತ್ತದೆ. ಹಾಗಾದರೆ ಆ ನಿಯಮಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ. ಮೊದಲನೆಯದಾಗಿ ದಾನ. ಪ್ರತಿ ತಿಂಗಳು ನೀವು ಸಂಪಾದಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು, ಅಂದರೆ ನಿಮ್ಮ ಕೈಲಾದಷ್ಟು ಹಣವನ್ನು ದಾನ ಮಾಡಿ. ಹಣವನ್ನು ಅಗತ್ಯ ಇರುವವರಿಗೆ ದಾನ ಮಾಡುವುದು ತುಂಬ ಮುಖ್ಯ. ಹೀಗೆ ದಾನವನ್ನು ನೀಡುವಾಗ ಲಕ್ಷ್ಮೀದೇವಿಯನ್ನು ನೆನೆದು ದಾನ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದ ಹಣಕಾಸಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಲಕ್ಷ್ಮೀದೇವಿಯ ಅನುಗ್ರಹದಿಂದ ಬಗೆಹರಿಯುತ್ತವೆ. ಈ ರೀತಿ ದಾನವನ್ನು ನೀಡುವುದರಿಂದ ಲಕ್ಷ್ಮೀದೇವಿಯು ಸಂತುಷ್ಟಳಾಗಿ ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಅದಕ್ಕಾಗಿ ಪ್ರತಿ ತಿಂಗಳ ಆದಾಯದಲ್ಲಿ ಸ್ವಲ್ಪ ಹಣವನ್ನು ಅಗತ್ಯ ಇರುವವರಿಗೆ ದಾನವನ್ನು ನೀಡಲು ಮರೆಯದಿರಿ. ಎರಡನೆಯದಾಗಿ ಅಡುಗೆಗೆ ಬಳಸುವ ಪಾತ್ರೆಗಳು. ಕೆಲವರು ಮನೆಯಲ್ಲಿ ಹಳೆಯದಾದ, ತುಂಡಾದ ಅಥವಾ ಸೀದು ಹೋದ ಪಾತ್ರೆಗಳನ್ನು ಉಪಯೋಗಿಸುತ್ತಾರೆ. ಇಂತಹ ಪಾತ್ರೆಗಳು ನಿಮ್ಮ ಮನೆಯಲ್ಲಿದ್ದರೆ ಹಿಂದೆ ತೆಗೆದು ಬಿಡಿ. ಈ ರೀತಿಯ ಹಳೆಯ ಪಾತ್ರೆಗಳು ಅಥವಾ ಬಿರುಕಾದ, ತುಂಡಾದ ಪಾತ್ರೆಗಳು ನಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸುತ್ತವೆ. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿಯ ಆಗಮನವಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿ ಖರ್ಚುಗಳು ಹೆಚ್ಚಾಗಿ ಹಣಕಾಸಿಗೆ ಸಂಬಂಧಿಸಿದ ಅನೇಕ ರೀತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಅದಕ್ಕಾಗಿ ಇಂತಹ ಪಾತ್ರೆಗಳನ್ನು ಉಪಯೋಗಿಸುವುದು ಒಳ್ಳೆಯದಲ್ಲ. ಈ ತಪ್ಪನ್ನು ನೀವು ಮಾಡುತ್ತಿದ್ದರೆ ಹಿಂದೆ ನಿಲ್ಲಿಸಿ. ಇದರಿಂದ ಬಡತನ ಮತ್ತು ದಾರಿದ್ರ್ಯ ಗ್ಯಾರಂಟಿ. ಇನ್ನು ಮೂರನೆಯದಾಗಿ ಗೋಮಾತೆಗೆ ಆಹಾರವನ್ನು ನೀಡುವುದು. ಪ್ರತಿ ಬುಧವಾರದ ದಿನದಂದು ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ಹಣ್ಣು ಹಂಪಲುಗಳನ್ನು ಕೂಡ ತಿನ್ನಿಸಬಹುದು. ಹೀಗೆ ಮಾಡುವುದರಿಂದ ಮುಕ್ಕೋಟಿ ದೇವರುಗಳ ಆಶೀರ್ವಾದವು ಲಭಿಸುತ್ತದೆ.
ಈ ರೀತಿ ಹಸಿ ಹುಲ್ಲನ್ನು ಹಸುವಿಗೆ ತಿನ್ನಿಸುವುದರಿಂದ ನಿಮ್ಮ ಮನೆಯ ಎಲ್ಲ ರೀತಿಯ ದೋಷಗಳು ನಿವಾರಣೆ ಆಗುತ್ತವೆ. ಸಾಲಬಾಧೆ, ಆರ್ಥಿಕ ಬಿಕ್ಕಟ್ಟು ಹಾಗೂ ಬಡತನದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದಾಗಿದೆ. ಹಾಗೂ ಇದರಿಂದ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಕೃಪೆಯು ಲಭಿಸಿ ಆಕಸ್ಮಿಕ ಧನಲಾಭ, ಹಣದ ಉಳಿತಾಯವಾಗುತ್ತದೆ. ಲಕ್ಷ್ಮೀದೇವಿಯ ಶುಭಾಶೀರ್ವಾದಕ್ಕಾಗಿ ಪ್ರತಿ ಬುಧವಾರದ ದಿನದಂದು ಗೋವುಗಳನ್ನು ಪೂಜಿಸಿ ಹಸಿ ಹುಲ್ಲನ್ನು ತಿನ್ನಿಸಿ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮವಾಗುತ್ತದೆ. ನಾಲ್ಕನೆಯದಾಗಿ ತುಳಸಿ ಗಿಡದ ಪೂಜೆ. ಮನೆಗಳಲ್ಲಿ ತುಳಸಿ ಗಿಡವನ್ನು ನೆಡುವುದು ಅತ್ಯಂತ ಮಂಗಳಕರ. ಇಂತಹ ದೈವಿಕ ಗಿಡವನ್ನು ಪ್ರತಿದಿನ ಪೂಜಿಸುವುದು ಬಹಳ ಶುಭದಾಯಕವಾಗಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲದಿದ್ದರೆ ಇಂದೇ ತಂದು ನೆಡಿ. ಇಂತಹ ಶಕ್ತಿಯುತವಾದ ಗಿಡವು ನಿಮ್ಮ ಮನೆಯಲ್ಲಿದ್ದರೆ ಅದೃಷ್ಟವೇ ಅದೃಷ್ಟ. ಈ ತುಳಸಿ ಗಿಡಕ್ಕೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆಯನ್ನು ಸಲ್ಲಿಸಿ ತುಪ್ಪದ ದೀಪವನ್ನು ಹಚ್ಚಬೇಕು. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹವು ಖಂಡಿತವಾಗಿಯೂ ಲಭಿಸುತ್ತದೆ. ಏಕೆಂದರೆ ತುಳಸಿ ಗಿಡವು ಲಕ್ಷ್ಮೀದೇವಿಯ ರೂಪವಾಗಿದೆ. ಇದರಿಂದ ಇಡೀ ಮನೆಗೆ ರಕ್ಷಣೆ ಮತ್ತು ಅದೃಷ್ಟವು ಒಲಿಯುತ್ತದೆ, ಕಷ್ಟಗಳಿಂದ ಮುಕ್ತಿ ದೊರೆಯುತ್ತದೆ. ಹಾಗಾಗಿ ಈ ಕೆಲಸವನ್ನು ಪ್ರತಿದಿನ ತಪ್ಪದೆ ಮಾಡಿ. ಇನ್ನು ಐದನೆಯದಾಗಿ ಸ್ವಚ್ಛತೆ. ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ಸ್ವಚ್ಛತೆ ಇದ್ದಲ್ಲಿ ಮಾತ್ರ ನೆಲೆಸುತ್ತಾಳೆ. ಸ್ವಚ್ಛತೆ ಇಲ್ಲದ ಮನೆಗೆ ಅಪ್ಪಿತಪ್ಪಿಯೂ ದೇವಿಯು ಬರುವುದಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಯಾವಾಗಲೂ ಸ್ವಚ್ಛತೆಯನ್ನು ಕಾಪಾಡಿ ಹಾಗೂ ಮನಸ್ಸು ಕೂಡ ಶುದ್ಧವಾಗಿರಬೇಕು. ಹೀಗಿದ್ದರೆ ಮಾತ್ರ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸುತ್ತಾಳೆ. ಇನ್ನು ಸ್ವಚ್ಛತೆ ಇಲ್ಲದೇ ಇದ್ದರೆ ಅದು ನಕಾರಾತ್ಮಕ ಶಕ್ತಿಯ ಸ್ಥಾನವಾಗುತ್ತದೆ. ಇಂತಹ ನಕಾರಾತ್ಮಕ ಶಕ್ತಿಯು ಇರುವ ಮನೆಯಲ್ಲಿ ಏಳಿಗೆ, ಅಭಿವೃದ್ಧಿ ಅನ್ನುವುದೇ ಇರುವುದಿಲ್ಲ. ಯಾವಾಗಲೂ ಕಲಹ, ಆರ್ಥಿಕ ಸಮಸ್ಯೆಗಳೇ ಕಾಣುತ್ತವೆ. ಮನಸ್ಸಿಗೆ ಶಾಂತಿ ನೆಮ್ಮದಿಯೇ ಇರುವುದಿಲ್ಲ. ಅದಕ್ಕಾಗಿ ಯಾವಾಗಲೂ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು ಅತಿ ಮುಖ್ಯ. ಹೀಗೆ ಈ ಐದು ನಿಯಮಗಳನ್ನು ತಪ್ಪದೇ ಪಾಲಿಸಿ ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು Subscribe ಮಾಡಲು ಮರೆಯದಿರಿ.